ಏನು ಮಾಡ್ತಿದ್ದಾಳೆ ಇವಳು? Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters.
So ಇವತ್ತು ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಯಾವ ಮೂವಿ ಅಂತ ಅಂದರೆ, ಇವತ್ತೇ ಇವತ್ತಲ್ಲ, ನಿನ್ನೆ ಬಂದು ಬರೀ ಒಂದೇ ಒಂದು ಶೋ ಹಾಕಿದ್ರು ಸಾಯಂಕಾಲ ಮಾತ್ರ.
ನಿನ್ನೆ
ಇವತ್ತು ಬೆಳಗ್ಗೆಯಿಂದ ಫುಲ್ ಇರುತ್ತೆ. ಸೊ ಇವತ್ತೇ ರಿಲೀಸ್ ಆ್ಯಕ್ಚುಲಿ. ಏನು ಹೋಗ್ತಿದ್ಯಾ? ಮಾತಾಡ್ತಿದ್ರೆ ಸ್ವೆಟ್ರ್ ಎತ್ಕೊಳಕ್ಕೆ ಹೋಗ್ತಾ ಇದ್ದಾಳೆ.
ನಮ್ಮ ಮಮ್ಮಿದೊಂದು ಬ್ಲ್ಯಾಕ್ ಕಲರ್ ಸ್ವೆಟರ್ ಇತ್ತಲ್ಲ, ಎಲ್ಲಿ?
ನಂದು ಎತ್ಕೊ.
ಏ, ನಂಗೆ ಅದು ಇಷ್ಟ
ಸೊ ಯಾವ ಮೂವಿ ಅಂತ ನೀವು ಟೈಟಲಲ್ಲೇ ನೋಡಿರ್ತೀರ, ಬಟ್ ನಾವು ತಿರ್ಗಾ ಹೇಳ್ತೀವಿ ಯಾವ ಮೂವಿ ಅಂತ ಅಂದರೆ, ನಮ್ಮ ಅಪ್ಪು ಲಾಸ್ಟ್ ಮೂವಿ. ಅದು ಆ್ಯಕ್ಚುಲಿ ಮೂವಿ ಅಲ್ಲ ಅನಿಸುತ್ತೆ, ಡಾಕ್ಯುಮೆಂಟ್ರಿ ಥರ ಮಾಡಿರೋದನ್ನ ಮೂವಿ ಥರ ರಿಲೀಸ್ ಮಾಡ್ತಿದ್ದಾರೆ ಅನಿಸುತ್ತೆ. ಹೋಗ್ಬಿಟ್ಟು ನೋಡ್ತೀವಿ ಹೆಂಗಿದೆ ಅಂತ, ರಿವ್ಯೂ ಕೊಡ್ತೀವಿ. ಆಮೇಲೆ ನೀವು ಕೂಡ ಹೋಗ್ಬಿಟ್ಟು ಎಲ್ಲರೂ ನೋಡಿ. ಏನು ಮಾಡ್ತಿದ್ದಾಳೆ ಇವಳು ದೀಕ್ಷಾ? ಸೊ ಗೈಸ್, ನಾವು ಫನ್ ಸಿನಿಮಾಸ್ಗೆ ಹೋಗ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ಗೋಪಾಲನ್ಗೆ ಹೋಗ್ತೀವಿ ಯಾವಾಗೂ, ಬಟ್ ಅಲ್ಲಿ ಸ್ಕ್ರೀನ್ ತುಂಬ ಚಿಕ್ಕದಾಗಿರುತ್ತೆ. ಫನ್ ಸಿನಿಮಾ ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಸ್ವಾಗತಲ್ಲಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಬಟ್ ಸಾಯಂಕಾಲ ಶೋ ಇತ್ತು, ಅದಕ್ಕೆ ಹೋಗ್ತಿಲ್ಲ. ಬಾ ಹೋಗೋಣ. ಗೊತ್ತಿಲ್ಲಪ್ಪ.
ಮಾಲಲ್ಲಿ ಕಳ್ದೋಗ್ಬಿಟ್ಟಿದೀವಿ.
ಹ್ಞೂ
ಕೈನೇ ಬಂದೇ ಇಲ್ಲ, ನಾವು ಬಂದ್ಬಿಟ್ಟು ತ್ರೀ
ಬರುತ್ತೆ. ನನ್ನ ಬಿಟ್ಬಿಟ್ಟು ಬಂದ್ಬಿಟ್ರು ಗಾಯ್ಸ್ ಇವರು. ನಾ ಸ್ಟಾರ್ಟ್ ಆಗಿಲ್ಲ.
ಫೈರ್ವಾಲ್ ಟೆಕ್ನಾಲಜಿ के साथ।
ಅಯ್ಯೋ, ಫ್ಲಾಶ್.
ಹೆಲ್ಮೆಟ್ ಹಾಕೊಳ್ಳದೆ ಓಡಿಸಬೇಡಿ. ಕುಡಿದು ಟೂ ವೀಲರ್ಗಳನ್ನಾಗ್ಲಿ ಗಾಡಿಗಳನ್ನಾಗ್ಲಿ ಓಡಿಸಬೇಡಿ. ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಿ. ಹೆಲ್ಮೆಟ್ ಹಾಕೊಳ್ಳೋದಂತೂ ದಯವಿಟ್ಟು ಮರಿಬೇಡಿ. ಟೂ ವೀಲರ್ಸ್ ಅಲ್ಲಿ ನಿಮ್ ಹಿಂದ್ಗಡೆ ಕೂತಿರೋರು ಕೂಡ ಒಂದು ಹೆಲ್ಮೆಟ್ ಹಾಕಿಸ್ಬೇಕು. ಒಳ್ಳೇದಾಗ್ಲಿ, ಟೇಕ್ ಕೇರ್.
ಒಂದ್ ಕಡೆಗೆ ಕಾಡಿನ್ನು ಇಷ್ಟು ಚೆನ್ನಾಗಿ ಉಳಿಬೇಕಾದ್ರೆ ದೇವರೇ ಕಾರಣ ಅನ್ಬೋದು. ಹೌದು, ಪದ್ಧತಿಗಳು.
Surprisingly thin, amazingly hot. Wonder Thermal by Macroman, Macrowoman.
Picture ಆಯಿತು. ಹೆಂಗಿತ್ತು ಮೂವಿ? ಮೂವಿ
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನೇಚರ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ.
ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ಮನೆಗೆ ಹೋದ್ಮೇಲೆ ಹೇಳ್ತೀನಿ.
ಓಕೆ, ಮಮ್ಮಿಗೆ ಶೈ ಅಂತ ಎಲ್ಲರೂ ಇದ್ದಾರೆ ಅಂತ.
ನೋಡ್ತಾ ಇದ್ದಾರೆ ಎಲ್ಲರೂ.
ಇವಳೊಂದು
ಲಾಕ್ ಹಾಕಿಟ್ಟವ್ರೆ.
ಹಂಗೆ ಆಗುತ್ತೆ. ಮತ್ತೆ ಅವ್ರು ಹೋದ್ರಲ್ಲ ಯಾರು?
ಅವರು ಹೋಗ್ಬಿಟ್ಟು ವಾಪಸ್ ಬಂದ್ರು.
ದೀಕ್ಷಾ, ಹೆಂಗಿತ್ತು movie?
It's not a movie, it's vlog.
Vlog ಅಂತ. Guys, ನಾವಿವಾಗ ಮನೆಗೆ ಬಂದ್ವಿ. ಮತ್ತೆ ಇದು ನಮ್ಮ ಪಕ್ಕದ ಮನೆ ಪಾಪು ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡಿ, ಇಷ್ಟೇ ಎಷ್ಟಿದ್ದಾಳೆ.
ಪಾಪು ಚಿಚ್ಚು ಕೋಕೋ ಮೆಲನ್ ನೋಡ್ತಿದ್ದಾಳೆ ಟಿವಿಯಲ್ಲಿ.
ರಿಷಿಕಾ, ಹಾಯ್ ಮಾಡು.
ಇವಳ ಹೆಸರು ರಿಷಿಕಾ.
ಹಾಯ್.
ಪಾಪುನ್ ಕೊಟ್ಟು ಬಂದ್ವಿ.
ಹಾಂ, ಮೂವಿ ರಿವ್ಯೂ ಕೊಡೋಣ ಅಂತ ಇವಾಗ. ಹೆಂಗಿತ್ತು ದೀಕ್ಷಾ ಹೇಳು?
ಸೂಪರ್ ಆಗಿತ್ತು, ನೀವು ಹೋಗಿ ನೋಡಿ.
ಆಮೇಲೆ ಹಾಗೆ ಹೇಗಾಗಿದೆ ಅಂದರೆ ಒಂದು ಐರೋ ಸ ಮಣ್ ಸ್ಯಾಟರ್ಡೆ ಸಂಡೇಯಿಂದನೇ ದಿವಾಲಿ ಅದು ಇದು ಅಂತ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ.
ನಿದ್ದೆ ಬರ್ತದೆ, ಫುಲ್ ಟಯರ್ಡ್.
ಆಮೇಲೆ ದೀಪಾವಳಿ ಬಂತು, ಆಮೇಲೆ ನನ್ನ ಬರ್ಡೇ ಬಂತು, ಆಮೇಲೆ ಇವತ್ತು ಮೂವಿಗೆ ಹೋಗಿದ್ವಿ. ಫುಲ್ ಒಂದು ವಾರದಿಂದ ಸರಿಯಾಗಿ ನಿದ್ದೆನೂ ಇಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ.
ನಂಗೆ ಹೆಂಗೆ ಬಿಟ್ರ ಅದಾಗಿ
ಆ್ಯಂಡ್ ನನ್ನ ಅಕ್ಕ ನೋಡಿ, ಅದಕ್ಕೆ ಇವಾಗ ಮಮ್ಮಿ ಬಂದ ತಕ್ಷಣ ಹೋಗಿ ಮಲ್ಕೊಂಬಿಟ್ರು. ರಿವ್ಯೂ ಆಮೇಲೆ ಕೊಡ್ತೀನಿ ಅಂತಂದರು, ಬಟ್ ಸೇಮ್ ರಿವ್ಯೂನೇ ಇರುತ್ತೆ ನಮ್ಮ ಫ್ಯಾಮ್ಲಿಯವ್ರದ್ದೆಲ್ಲನೂ. ದೀಕ್ಷಾ, ಇನ್ನೂ ಏನಾದರೂ ಹೇಳು.
ಸೂಪರ್ ಆಗಿತ್ತು, ಅಮೇಝಿಂಗ್, ವಾವ್, ಆಸಮ್, ಫ್ಯಾಬುಲಸ್. ನೀವು ಹೋಗಿ ನೋಡಿ. It's ಆ್ಯಕ್ಚುಲಿ ಇದು ಮೂವಿ ಅಲ್ಲ, ಒಂಥರ ವ್ಲಾಗ್ ಥರ ಅನ್ಬೋದು.
ನಾನು ಬ್ಲಾಗ್ ಅಂದರೆ ಅವ್ರು ಇವಾಗ ಅಪ್ಪು ಬಂದ್ಬಿಟ್ಟು ಫಾರೆಸ್ಟು ಎಲ್ಲ ಎಲ್ಲ ವಿಲೇಜು ಆ ಕಡೆ ಆ ಕಡೆ ಜಾಗನೆಲ್ಲ ವಿಸಿಟ್ ಮಾಡಿ ಎಕ್ಸ್ಪ್ಲೋರ್ ಮಾಡೋದು.
ಎಲ್ಲ ಅಪ್ಪು ಇಷ್ಟ ಇರೋದು.
ಮತ್ತು ಅವ್ರ ಫ್ರೆಂಡು, ಫ್ರೆಂಡ್ ಅಲ್ಲ ಅನ್ಸುತ್ತೆ ಅವರು, ಅವ್ರು ಬಂದ್ಬಿಟ್ಟು ವೈಲ್ಡ್ ಲೈಫ್ ಫೋಟೋಗ್ರಾಫರು, ಅವ್ರ ಜೊತೆ ಇವ್ರು ಹೋಗ್ತಾರೆ. ಬಟ್ ಎಲ್ಲರೂ ಇರ್ತಾರೆ ಅನಿಸುತ್ತೆ ಬೇರೆಯವರೆಲ್ಲ. ಮತ್ತು ಅದು ವೀಡಿಯೋ ಮಾಡಿರೋದು, ಅವ್ರು ಮಾತಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಸದ್ಯ. ಸೊ ಅದಕ್ಕೆ ಅದನ್ನು ಮೂವಿ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ಹಿಂಗೆ ಫೋನ್ ಇಟ್ಕೊಂಡಿದ್ದೀನಿ, ಹೆಸ್ರು ಬರುತ್ತೆ ಇವಾಗ, ಹೆಸ್ರು ಇವಾಗ ಬರುತ್ತೆ ಅಂತ ಬಂದೇ ಇಲ್ಲ. ಆಮೇಲೆ ತುಂಬ ಹೊತ್ತಾದ್ಮೇಲೆ ಹೆಸ್ರು ಬಂತು, ಅದನ್ನು ಇಟ್ಕೊಂಡೆ. ಆಮೇಲೆ
ಒಂದೊಂದು ಕಡೆ ಎಲ್ಲ ಫುಲ್ಲು ಇವಾಗ ಲಯನ್ ಲಯನ್ ಅಲ್ಲ, ಅದೇನದು ಲೆಪರ್ಡು, ಟೈಗರು ಎಲ್ಲ ನೋಡ್ತೀವಾಗ ಅವಾಗೆಲ್ಲ ಎಲಿಫ್ಯಾಂಟು ನೋಡೋವಾಗೆಲ್ಲ ಒಂಥರ ವಾವ್ ಅಂತ ಅನಿಸುತ್ತೆ.
ಎಲಿಫೆಂಟ್. ಎಲ್ಲ ನಿಜವಾದ, ಯಾವುದು ಎಡಿಟೆಡ್ ಅಲ್ಲ.
ಹ್ಞೂ, ಎಲ್ಲ ರಿಯಲ್ಲಾಗಿ ಅವ್ರು ನೋಡಿದ್ದು. ಆಮೇಲೆ ಸ್ನೇಕ್ ಅಂತೂ ಹೆಂಗಿತ್ತು ಅಲ್ಲ.
ಅಮ್ಮೋ ನಾಗರ.
ಹ್ಞೂ, ಆಮೇಲೆ ಸ್ಕೂಬಾ ಡೈವಿಂಗ್ ಕೂಡ ಹೋಗಿದ್ರು, ನಾವು ಸ್ಕೂಬಾ ಡೈವಿಂಗ್ ಹೋಗಿದ್ವಿ. ಅದೆಲ್ಲ ಜ್ಞಾಪಕ ಬರ್ತಿತ್ತು ನನಗೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ನಾನು ಹೋಗೇ ಇಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ಯಾವತ್ತ.
ಹ್ಞೂ, ಆಮೇಲೆ ನಮ್ಮ ಮಮ್ಮಿ ಅಂತೂ ಒಂದು ಟೈಮಲ್ಲಿ ಫುಲ್ ಎಮೋಷ್ನಲ್ ಆಗಿಬಿಟ್ಟಿದ್ರು. ಮಮ್ಮಿಗೆ ಫೇವ್ರೆಟ್ ಅಂದರೆ ಅಪ್ಪುನೇ. ಯಾಕಂತಂದರೆ ಫಸ್ಟೆಲ್ಲ ನಾವು ಎಲ್ಲ ಮಿಲನ ಅಂತೂ ಎಷ್ಟು ಸತಿ ನೋಡ್ತಾರೆ.
ಇದು ಮಿಲಾನ ಎಷ್ಟು ಸಲ ನೋಡಿದೀವಿ ನಾವು.
ಆಮೇಲೆ ನಾವು ಯಾವಾಗೂ ಅಷ್ಟೆ ಅಪ್ಪು ಮೂವಿ ಅಂತಂದರೆ ಯಾವಾಗೂ ಹೋಗ್ತಿದ್ವಿ. ಆಮೇಲೆ ಆಮೇಲೆ ನನಗೆ ಯಶ್
ಆಮೇಲೆ ನಾವು ಫನ್ ಸಿನಿಮಾಸ್ಗೂ ಜೇಮ್ಸ್ ಕೂಡ ನೋಡಕ್ ಹೋಗಿದ್ವಿ ಅಲ್ಲಿ.
ಹಾಂ ಸೇಮ್ ಜೇಮ್ಸ್ ಅಲ್ಲೇ ನೋಡಿದ್ದು, ಗಂಧದ ಗುಡಿ ಕೂಡ ಅಲ್ಲೇ ನೋಡಿದ್ದು. ಮಮ್ಮಿಗೆ ಫೇವ್ರೇಟ್ ಅಂತಂದರೆ ಅಪ್ಪು. ಸೊ ಅದಕ್ಕೆ ಮಮ್ಮಿ ಫುಲ್ ಅಳ್ತಾ ಇದ್ರು ಥಿಯೇಟ್ರಲ್ಲಿ, ಹಿಂಗೆ ಹಿಂಗೆ ಕಣ್ಣೆಲ್ಲ ಒರ್ಸ್ಕೊತಾ ಇದ್ರು. ನಾನು ಹಿಂಗೆ ತಿರುಗಿ ತಿರುಗಿ ನೋಡ್ತಾ ಇದ್ದೆ. ಬಟ್ ನಮಗೂ ಒಂಥರ ಎಮೋಷ್ನಲ್ ಒನ್ ಒನ್ ಮೂಮೆಂಟ್ಸಲ್ಲಿ ಆ ಥರ ಆಗುತ್ತೆ.
ಅದು
ಯಾಕಂತಂದರೆ ಅವ್ರು ಮಾತಾಡೋದು ಅದೆಲ್ಲ, ಇದೆಲ್ಲ ಸ್ಕ್ರಿಪ್ಟೆಡ್ ಅಲ್ಲ, ರಿಯಲ್ ಲೈಫಲ್ಲಿ ಅವ್ರು ಮಾತಾಡಿರೋದು. ಮತ್ತು ಅವ್ರು ರಿಯಲ್ ಲೈಫಲ್ಲಿ ಮಾತಾಡಿರೋದು ಕೂಡ ಎಷ್ಟು ಸ್ವೀಟಾಗಿ ಸಾಫ್ಟಾಗಿ, ಮತ್ತು ನಾರ್ಮಲ್ ಪೀಪಲ್ ಜೊತೆ ಮಾತಾಡಿಕೊಂಡು ಅವ್ರು ತಿನ್ನೋ ಊಟನೇ ತಿಂದು ಎಲ್ಲ ಅಲ್ಲೇ ಕಾಡಲ್ಲೇ ಮಲ್ಕೊಂಡು ತುಂಬ ಡೌನ್ ಟು ಅರ್ತು. ಸೊ ಎಲ್ಲರೂ ಆ ಥರ ಇರಬೇಕು, ಎಲ್ಲರೂ ಇರೋದಲ್ಲ.
ಆಮೇಲೆ Banyan
Banyan tree
banyan tree ಕೂಡ ನೋಡಿದ್ವಿ ನಾವು.
ಹಾಂ ಫುಲ್ ಸ್ಟೋರಿ ಹೇಳಲ್ಲ, ನೀವು ಹೋಗಿ ನೋಡಿ ಆಯಿತಾ.
ಆಮೇಲೆ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ನಿಮ್ಗೆ ಹೆಂಗೆ ಅನಿಸ್ತು?
ಯಾಕಂತ ಹ್ಞೂ ನಾವು ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ದೀವಿ.
ಹೌದಾ?
ಫನ್ ಸಿನಿಮಾಸಲ್ಲಿ ಫಸ್ಟು ಶೋ ಬಂದ್ಬಿಟ್ಟು ಲೆವೆನ್ ತರ್ಟಿಗಿದೆ. ನಾರ್ಮಲ್ ಥಿಯೇಟ್ರಲ್ಲಿ ಅಂದರೆ ಸಿಕ್ಸ್ ಓ ಕ್ಲಾಕಿಗೆ ಇರುತ್ತೆ ಅನಿಸುತ್ತೆ.
ಇವತ್ತೇ ರಿಲೀಸಾ? ಮತ್ತೆ ನಿನ್ನೆ ಎಲ್ಲ ಹೋಗಿದ್ದಾರೆ.
ಹ್ಞೂ, ನಿನ್ನೆ ಸುಮ್ಮನೆ ಏನೋ ಬಿಟ್ಟಿದ್ದಾರೆ ಗೊತ್ತಿಲ್ಲ ಅದು, ಬಟ್ ಇವತ್ತೇ ರಿಲೀಸ್ ಆಗಿದ್ದು. ಮತ್ತು ಟ್ವೆಂಟಿ ನೈನ್ತ್ ಅಕ್ಟೋಬರೇ ಅವರು ಈ ಥರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಂಗಂದ್ರೆ ನಿನ್ನೆನೇ ಮಾ ಪೋಸ್ಟ್ ಮಾಡ್ಬೋದಿತ್ತು.
ಯಾರು ಸೊ ಆಮೇಲೆ ಇನ್ನು ಏನು ಹೇಳಬೇಕು,
Miss you.
Miss you Appu ಅಂತ ಹೇಳ್ಬೇಕಂತೆ. ಆಮೇಲೆ ನೀವು ಹೋಗಿ ನೋಡಿ, ಎಲ್ಲರೂ ನೋಡಬೇಕು, ಯಾಕಂದರೆ ಇದು ಲಾಸ್ಟ್ ಮೂವಿ.
ನೆಕ್ಸ್ಟ್ ಯಾವುದು ಮೂವಿ ಬರಲ್ಲ?
ಅದೇ ನೆಕ್ಸ್ಟ್ ಯಾವುದು ಮೂವಿ ಬರಲ್ಲ ಅಂತ ಬೇಜಾರಿದೆ
ಬಂದರೆ ಶಿವರಾಜ್ ಕುಮಾರ್ ಬರುತ್ತೆ.
ಬೇಜಾರಿದೆ ಬಟ್ ಈ ಮೂವಿನ ಎಲ್ಲರೂ ಹೋಗಿ ನೋಡಿ. ಆಮೇಲೆ ಯಶ್ ಪ್ರೀ ರಿಲೀಸ್ ಈವೆಂಟಲ್ಲಿ ಯಶ್ ಅವ್ರು ಹೇಳ್ದಂಗೆ K G F two ರೆಕಾರ್ಡ್ಸ್ನ ಮತ್ತು ಎಲ್ಲ ಮೂವಿ ರೆಕಾರ್ಡ್ಸ್ನ ಈ ಮೂವಿ ಬ್ರೇಕ್ ಮಾಡಬೇಕು. ಸೊ ಎಲ್ಲರೂ ಹೋಗಿ ನೋಡಿ, ಟೂ ಟು ತ್ರೀ ಟೈಮ್ಸ್ ನೋಡಿ, ಎಂಜಾಯ್ ಮಾಡಿ. ನಿಮಗೂ ಇಷ್ಟ ಆಗುತ್ತೆ. ಮತ್ತು ನೇಚರು ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನನಗೂ ಅಷ್ಟೇ, ಈ ಫ್ಯಾಕ್ಟ್ಸು, ಆಮೇಲೆ ಹಿಸ್ಟ್ರಿ, ಮೈಥಾಲಜಿ ಆ ಥರ ಎಲ್ಲ ನೋಡಬೇಕಂದ್ರೆ ನನಗೂ ಇಷ್ಟ ಆಗುತ್ತೆ. ಅವ್ರು ಹೇಳ್ತಾ ಇರ್ತಾರೆ ಅವಾಗ, ಈ ಅನಿಮಲ್ ಈ ಥರ, ಈ ಪ್ಲ್ಯಾಂಟ್ಸ್ ಈ ಥರ ಅಂತೆಲ್ಲ ಹೇಳ್ತಾ ಇರ್ತಾರೆ, ಚೆನ್ನಾಗಿರುತ್ತೆ.
ಮತ್ತು ಆ ಮೂವಿಯಲ್ಲಿ ಕೂಡ ಎಷ್ಟೊಂದು ಇನ್ಫಾರ್ಮೇಷನ್ ಇತ್ತು ಬೇರೆ ಅನಿಮಲ್ಸ್ ಬಗ್ಗೆ.
ಬಗ್ಗೆ ಎಲ್ಲ. ಆಮೇಲೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಸ್ಕೂಲಲ್ಲಿರೋವಾಗ ಓದ್ತೀವಲ್ಲ, forest, types of forest, types of animals ಏನೇನೋ ಓದ್ತೀವಲ್ಲ, ಅದೆಲ್ಲ ಬಂದಿತ್ತು. ನಂಗೆ ಅದೇ ಸ್ಕೂಲ್ದೆಲ್ಲ ಜ್ಞಾಪಕ ಬರ್ತಿತ್ತು, ಇದೆಲ್ಲ ಓದಿದ್ವಲ್ಲ ಅಂತ. ಸೊ ಎಲ್ಲರೂ ಹೋಗಿ ನೋಡಿ, ನಮಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Don't forget to like, share, comment and subscribe.
comment and subscribe. Keep waiting till our next vlog.
Keep waiting till our next vlog.
Bye.
Bye.